ನಮಸ್ತೆ. ವಿಶ್ವಕಲಾಮೃತದ ವಿಡಿಯೋ ವೀಕ್ಷಿಸುತ್ತಿರುವ ಕಲಾಪ್ರೇಮಿಗಳಿಗೆ ಸ್ವಾಗತ.
ಅದೆಷ್ಟು ಪ್ರತಿಭೆಗಳ ಗಣಿಯೀಕೆ.ತಾಯ್ಗರುಳ ಕನಸುಗಳನ್ನೆಲ್ಲ ಚಿಗುರಿಸಿತು ಈಕೆಯ ಮನೋಭೂಮಿಕೆ. ಆಕೆ ಸಾಧನೆಯ ಮೈಲುಗಲ್ಲುಗಳನ್ನು ಕ್ರಮಿಸುತ್ತಾ ಮುಂದೆ ಮುಂದೆ ಸಾಗುತ್ತಿದ್ದಾಳೆ. ಪ್ರತಿ ತಿರುವಿನಲ್ಲೊಮ್ಮೆ ದಣಿ ಬಾರಿಸಿಕೊಳ್ಳುವಾಗಲೆಲ್ಲ ತಂದೆ ತಾಯಿಗಳೇ ನನ್ನೀ ಪಯಣಕ್ಕೆ ಪ್ರೇರಣೆ ಎಂದು ಧನ್ಯತೆಯಿಂದ ನೆನೆದು ಮತ್ತೆ ಮುಂದೆ ಮುಂದೆ ಸಾಗುತ್ತಲೇ ಇದ್ದಾಳೆ. ಹೌದು, ಅಂಕವೊಂದನ್ನೇ ಯಶಸ್ಸಿನ ಮಾನದಂಡವಾಗಿಸಿಕೊಂಡು ಮಕ್ಕಳನ್ನು ಬೆಳೆಸುವ ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ತಮ್ಮ ಮಕ್ಕಳು 10ನೇ ತರಗತಿಗೆ ಕಾಲಿರಿಸುತ್ತಿದ್ದಂತೆಯೇ ಅವರೊಳಗಿದ್ದ ಕಲಾವಿದ, ಗಾಯಕ, ನೃತ್ಯಪಟು ಮುಂತಾದ ಪ್ರತಿಭೆಗಳನ್ನೆಲ್ಲ ಚಿಬುಟಿ ಬರೀ ಓದಿನ ಕಡೆಗಷ್ಟೇ ಮನಸ್ಸು ಕೊಡುವಂತೆ ಪ್ರೇರೇಪಿಸಿ ಪುಸ್ತಕದ ಹುಳುಗಳನ್ನಾಗಿಸುವ ಒಂದಷ್ಟು ಪೋಷಕರ ಮಧ್ಯೆ ಓದಿಗೋಸ್ಕರ ನಿನ್ನ ಪ್ರತಿಭೆಯನ್ನು ಮೊಟಕುಗೊಳಿಸಬೇಡ, ಓದು ಮತ್ತು ಹವ್ಯಾಸ ಎರಡನ್ನು ಜೊತೆ ಜೊತೆಗೆ ನಿಭಾಯಿಸಿಕೊಂಡು ಎರಡರಲ್ಲೂ ಯಶಸ್ಸು ಗಳಿಸು ಎಂದು ಪ್ರೇರೇಪಿಸಿದ ಹೆತ್ತವರ ಕಾರಣದಿಂದಾಗಿ ಪುಟ್ಟ ಪ್ರತಿಭೆಯೊಂದು ಬಹುಮುಖ ಪ್ರತಿಭೆಯಾಗಿ ಕಲಾರಂಗದಲ್ಲಿಂದು ಮಿಂಚುತ್ತಿದ್ದಾಳೆ. ಆ ಪ್ರತಿಭೆಯ ಹೆಸರೇ ಭೂಮಿಕಾ ಗುಡ್ಡೆಮನೆ. Puttur ಇನ ಹಾರಾಡಿ ಸಮೀಪದ ಗುಡ್ಡೆಮನೆ ಗಣೇಶಾಚಾರ್ಯ ಮತ್ತು ಚಂದ್ರಕಲಾ ದಂಪತಿಗಳ ಸುಪುತ್ರಿಯಾಗಿರುವ ಭೂಮಿಕಾ ಪ್ರಸ್ತುತ ವಿವೇಕಾನಂದ ಪದವಿ ಕಾಲೇಜಿನ ಪ್ರಥಮ ಬಿಕಾಂ ವಿದ್ಯಾರ್ಥಿನಿ. ಬಹುಮುಖ ಪ್ರತಿಭೆಯಾಗಿರುವ ಈಕೆಯ ಪ್ರತಿಭೆಯ ಹಲವು ಮಜಲುಗಳನ್ನು ಪರಿಚಯಿಸುವ ಪುಟ್ಟ ಪ್ರಯತ್ನಕ್ಕೆ vishwakalaamritha ಮುಂದಾಗಿದೆ. ಭರವಸೆಯ ಭರತನಾಟ್ಯ ಕಲಾವಿದೆ. ತನ್ನ ಮಗಳು ಗೆಜ್ಜೆ ಕಟ್ಟಿ ಹೆಜ್ಜೆ ಹಾಕುವುದನ್ನು ಕಣ್ತುಂಬಿಕೊಳ್ಳಬೇಕೆನ್ನುವ ಮಹದಾಸೆ ಹೊತ್ತ ಭೂಮಿಕಾಳ ತಾಯಿ ಈಕೆ 2ನೇ ತರಗತಿಯಲ್ಲಿರುವಾಗಲೇ ಭರತನಾಟ್ಯ ಗುರುಗಳಾದ ಅಶ್ವಿನಿ ಸುಪ್ರೀತ್ ಬಳಿಯಲ್ಲಿ ನೃತ್ಯಾಭ್ಯಾಸಕ್ಕಾಗಿ ದಾಖಲಿಸಿದ್ದರು. ಹಂತ ಹಂತವಾಗಿ ನೃತ್ಯ ಕಲಿಕೆಯಲ್ಲಿ ಆಸಕ್ತಿ ತಳೆದ ಭೂಮಿಕಾ ಪ್ರಸ್ತುತ ವಿದುಷಿ ರಶ್ಮಿ ದಿಲೀಪ್ ರೈ ಬಳಿ ನೃತ್ಯ ಕಲಿಕೆ ಮುಂದುವರಿಸಿದ್ದು, ಭರತನಾಟ್ಯಂನಲ್ಲಿ ಜೂನಿಯರ್ ಮತ್ತು ಸೀನಿಯರ್ ಹಂತವನ್ನು ಮುಗಿಸಿ ಡಿಸ್ಟಿಂಕ್ಷನ್ ಪಡೆದು ತೇರ್ಗಡೆಯಾಗಿದ್ದು, ಪ್ರಸ್ತುತ ವಿದ್ವತ್ ಹಂತವನ್ನು ಪೂರ್ಣಗೊಳಿಸುವ ಗುರಿಯೊಂದಿಗೆ ಅಧ್ಯಯನ ನಿರತಳಾಗಿದ್ದಾಳೆ. ತಲೆಯ ಮೇಲೆ ಚೆಂಬು, ಕೈಯಲ್ಲಿ ದೀಪ ಮತ್ತು ಪಾದದಡಿಯಲ್ಲಿ ಹರಿವಾಣವನ್ನಿಟ್ಟು ಪ್ರದರ್ಶಿಸುವ ವಿಶೇಷ ನೃತ್ಯ ಪ್ರಕಾರವಾದ ಧೂಪಾರತಿಯಲ್ಲಿ ಪರಿಣತಿ ಪಡೆದಿರುವ ಈಕೆ 3ನೇ ತರಗತಿಯಲ್ಲೇ ಮೊದಲ ಬಾರಿಗೆ ಈ ನೃತ್ಯ ನಡೆಸಿಕೊಟ್ಟಿದ್ದು, ಪ್ರಸ್ತುತ 15ಕ್ಕೂ ಹೆಚ್ಚಿನ ವೇದಿಕೆಗಳಲ್ಲಿ ಈ ಧೂಪಾರತಿಯನ್ನು ಪ್ರಸ್ತುತಪಡಿಸಿರುತ್ತಾಳೆ.
ಕರ್ನಾಟಕ ಕರಾವಳಿ ನೃತ್ಯ ಕಲಾ ಪರಿಷತ್ ಮಂಗಳೂರು ಇವರು 2023ರಲ್ಲಿ ಆಯೋಜಿಸಿದ ಕಿಶೋರ ನೃತ್ಯ ಪ್ರತಿಭೋತ್ಸವ, ಶಾಲಾ ಕಾಲೇಜಿನಲ್ಲಿ ನಡೆದ ಕಲೋತ್ಸವ ಮತ್ತು ಪ್ರತಿಭಾ ಕಾರಂಜಿಯ ವೇದಿಕೆಯೂ ಸೇರಿದಂತೆ ಕಳೆದ 11 ವರ್ಷಗಳಲ್ಲಿ 150ಕ್ಕೂ ಅಧಿಕ ವೇದಿಕೆಯಲ್ಲಿ ಈಕೆಯ ಕಾಲಿನ ಗೆಜ್ಜೆಯು ಸದ್ದು ಮಾಡಿದ್ದು ನೃತ್ಯಾಸಕ್ತರ ಮೆಚ್ಚುಗೆ ಗಳಿಸಿದೆ. ತನ್ನ ನೃತ್ಯ ಗುರುಗಳಾದ ರಶ್ಮಿ ರೈಯವರು ಸ್ಫೂರ್ತಿ ನೀಡಿ ವೇದಿಕೆ ಒದಗಿಸಿಕೊಡುತ್ತಿರುವುದನ್ನು ಶ್ರದ್ಧೆಯಿಂದ ಸ್ಮರಿಸಿಕೊಳ್ಳುವ ಭೂಮಿಕಾ ತನ್ನ ಬಿಡುವಿನ ವೇಳೆಯಲ್ಲಿ ಮನೆಯಲ್ಲಿದ್ದುಕೊಂಡೇ ತನ್ನ ನೃತ್ಯದ ತುಣುಕುಗಳನ್ನು ಚಿತ್ರೀಕರಿಸಿ ಜಾಲತಾಣಗಳಲ್ಲಿ ಹಂಚಿಕೊಳ್ಳುತ್ತಿದ್ದಾಳೆ. ಭರತನಾಟ್ಯಂ ನನ್ನನ್ನು ಸಮಾಜಕ್ಕೆ ಪರಿಚಯಿಸಿದೆ ಎಂದು ಹೆಮ್ಮೆಯಿಂದ ಸ್ಮರಿಸಿಕೊಳ್ಳುವ ಭೂಮಿಕಾ ಕೋಲಾಟ, ವೀರಗಾಸೆ, ಚಿನ್ನು ಕುಣಿತ, ಸೆಮಿ ಕ್ಲಾಸಿಕಲ್ ಮುಂತಾದ ನೃತ್ಯ ಪ್ರಕಾರಗಳಲ್ಲೂ ತನ್ನ ಕೌಶಲ್ಯವನ್ನು ಮೆರೆದಿದ್ದಾಳೆ. ಅಭಿನಯದಿಂದ ರಂಗೇರಿತು ರಂಗಭೂಮಿ ಕಾ. ಭೂಮಿಕಾಳ ಪ್ರತಿಭೆಯ ರಂಗು ಚೆಲ್ಲಿದ ಮತ್ತೊಂದು ರಂಗವೆಂದರೆ ರಂಗಭೂಮಿ. ಈಕೆಗೆ ಈ ಕ್ಷೇತ್ರದಲ್ಲಿ ಆಸಕ್ತಿ ಮೂಡಿಸಿದ್ದು ಹಾರಾಡಿ ಪ್ರಾಥಮಿಕ ಶಾಲಾ ಶಿಕ್ಷಕರಾದ ಪ್ರಶಾಂತ್ ಅನಂತಾಡಿ ಅವರು. ಅವರು ಬರೆದ ಚಿನ್ನೂಸ್ ಜರ್ನಲ್ ಅನ್ನುವ ಆಂಗ್ಲ ನಾಟಕದ ಮೂಲಕ 4ನೇ ತರಗತಿಯಲ್ಲಿದ್ದಾಗಲೇ ರಂಗಭೂಮಿಗೆ ಕಾಲಿರಿಸಿದ ಭೂಮಿಕಾ ಮುಂದೆ ಸಂಸಾರ ರಂಗತಂಡ ನಡೆಸಿದ ಮಕ್ಕಳ ಹಕ್ಕುಗಳ ಬೀದಿ ನಾಟಕದಲ್ಲೂ ಅಭಿನಯಿಸಿದ್ದು, ಈ ನಾಟಕ 10 ಬಾರಿಗೂ ಹೆಚ್ಚು ಬಾರಿ ಪ್ರದರ್ಶನ ಕಂಡಿತು. ಇದೇ ನಾಟಕ ಮಂಗಳೂರಿನಲ್ಲಿ ಪ್ರದರ್ಶನ ಕಂಡಾಗ ಈಕೆಯ ಅಭಿನಯಕ್ಕೆ ಮನಸೋತ ರಂಗಪ್ರೇಮಿಯೊಬ್ಬರು ನಗದು ಬಹುಮಾನ ನೀಡಿ ವೈಯಕ್ತಿಕವಾಗಿ ಅಭಿನಂದಿಸಿದ್ದರು. ಪ್ರಶಾಂತ್ ಅನಂತಾಡಿಯವರ ನೇತೃತ್ವದಲ್ಲಿ ಹಿರಿಯ ರಂಗಕರ್ಮಿ ಐಕೆ ಬೊಳುವಾರು ಅವರ ರಂಗಪಠ್ಯ ಮತ್ತು ವಿದುಷಿ ಮಂಜುಳಾ ಸುಬ್ರಹ್ಮಣ್ಯ ನಿರ್ದೇಶನದಲ್ಲಿ ರೂಪುಗೊಂಡ ಸಾಯೋ ಆಟ ನಾಟಕದಲ್ಲೂ ಈಕೆ ರಾಜನ ಪಾತ್ರ ಮಾಡಿ ಸೈ ಅನ್ನಿಸಿಕೊಂಡಿದ್ದು, ಈ ನಾಟಕ ಮೈಸೂರಿನಲ್ಲೂ ಪ್ರದರ್ಶನಗೊಂಡಿತು. ಹೀಗೆ ರಂಗಭೂಮಿಯ ಮೂಲಕ ಅಭಿನಯಗಳನ್ನು ಕರಗತಗೊಳಿಸಿರುವಂತಹ ಈಕೆ SDM ಕಾಲೇಜಿನಲ್ಲಿ ನಡೆದ ಕಲರವ 2025ರ ಏಕಪಾತ್ರ ಅಭಿನಯದಲ್ಲಿ ಪ್ರಥಮ ಸ್ಥಾನ ಗಳಿಸಿಕೊಂಡಿದ್ದಳು. ತಾಯಿಯ ಯಕ್ಷ ಕಲಿಕಾಸಕ್ತಿ ಮಗಳಿಗೂ ಕೊಟ್ಟಿತು ಸ್ಫೂರ್ತಿ. ಭೂಮಿಕಾ 8ನೇ ತರಗತಿಯಲ್ಲಿದ್ದಾಗ ಅಭಿನಯಿಸಿದ ನಾಟಕವೊಂದರಲ್ಲಿ ಈಕೆಯ ಅಭಿನಯವನ್ನು ಕಂಡು ಆಕೆಯ ತಾಯಿಯ ಯಕ್ಷಗಾನ ಗುರುಗಳಾಗಿದ್ದ ಗಣೇಶ್ ಪಾಲೆಚಾರು ಮೆಚ್ಚುಗೆ ಸೂಚಿಸಿದರು. ಆ ಬಳಿಕ ತಾಯಿಯ ಸ್ಫೂರ್ತಿಯಿಂದ ಭೂಮಿಕಾ ಕೂಡ ಅದೇ ಯಕ್ಷಗಾನ ಗುರುಗಳ ಬಳಿ ಯಕ್ಷಗಾನ ಕಲಿಯುವ ಹಂಬಲದಿಂದ ಶ್ರೀ ಮಹಾಲಿಂಗೇಶ್ವರ ಯಕ್ಷಗಾನ ಸಂಘವನ್ನು ಸೇರಿಕೊಳ್ಳುತ್ತಾಳೆ. ಭರತನಾಟ್ಯ ಮತ್ತು ನಾಟಕದಲ್ಲಿ ಅಭಿನಯ ಕಲೆಯನ್ನು ಸಿದ್ಧಿಸಿಕೊಂಡಿದ್ದ ಭೂಮಿಕಾಳಿಗೆ ಯಕ್ಷಗಾನ ಕಲಿಕೆ ಸುಲಭ ಸಾಧ್ಯವಾಯಿತು. ಗೆಜ್ಜೆ ಕಟ್ಟಿ ರಂಗಸ್ಥಳಕ್ಕೆ ಕಾಲಿರಿಸಿದ ಈಕೆ ಸತ್ಯಭಾಮೆ, ಹನುಮಂತ, ಮನ್ಮಥ, ಭಾರ್ಗವ, ಜಾಂಬವತಿ, ಮಾಲಿನಿ, ಸುಬಾಹು, ನಿತ್ಯವೇಷ, ಸುಭದ್ರೆ, ಮುಖ್ಯ ಸ್ತ್ರೀ ವೇಷ ಮುಂತಾದ ವೇಷಗಳಲ್ಲಿ ಸುಮಾರು 25ಕ್ಕೂ ಹೆಚ್ಚು ಬಾರಿ ಯಕ್ಷಪ್ರಿಯರನ್ನು ರಂಜಿಸಿದ್ದಾಳೆ. ಹಿರಿಯ ಕಲಾವಿದರಾದ ಅಂಬಾಪ್ರಸಾದ್ ಪಾತಾಳ, ಜಯಪ್ರಕಾಶ್ ಪ್ರೇರ್ಮುದೆ, ಉಂಡೆಮನೆ ಕೃಷ್ಣ ಭಟ್, ನಾ ಕಾರಂತ ಪೆರಾಜೆ, ಗೋವಿಂದ ಕಜೆ, ಮಾಧವ ಕೊಳ್ತಮಜಲು ಮೊದಲಾದವರೊಂದಿಗೆ ಬಣ್ಣ ಹಚ್ಚಿ ರಂಗಸ್ಥಳ ಹಂಚಿಕೊಂಡ ಹೆಗ್ಗಳಿಕೆ ಈಕೆಯದ್ದು. ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ನಡೆಸಿದ ತುಳು ಯಕ್ಷಗಾನ ಜಾತ್ರೆ 2022 ಸಿರಿಚಾವಡಿಯಲ್ಲಿ ಕೂಡ ತಂಡದೊಂದಿಗೆ ಯಕ್ಷಗಾನ ಪ್ರದರ್ಶನದಲ್ಲಿ ಪಾಲ್ಗೊಂಡ ಈಕೆ ಯಕ್ಷಸಾಗರದಲ್ಲಿ ಈಜಾಡಿ ಇನ್ನಷ್ಟು ಕೀರ್ತಿಯ ಕಿರೀಟವನ್ನು ಮುಡಿಗೇರಿಸಿಕೊಳ್ಳಬೇಕೆಂಬ ಹೆಬ್ಬಯಕೆ ಹೊತ್ತ ಯುವ ಯಕ್ಷ ಪ್ರತಿಭೆಯೂ ಹೌದು. ಭೂಮಿಕಾಳ ಚಿತ್ತ ಚಿತ್ತಾರ ಬಿಡಿಸುವತ್ತ. ಎಳವೆಯಲ್ಲೇ ಚಿತ್ರರಚನೆಯಲ್ಲೂ ಆಸಕ್ತಿ ಹೊಂದಿದ್ದ ಭೂಮಿಕಾ ರಚಿಸುತ್ತಿದ್ದ ಚಿತ್ರಗಳನ್ನು ಕಂಡು ತಂದೆ ತಾಯಿ ಮತ್ತಷ್ಟು ಹುರಿದುಂಬಿಸುತ್ತಿದ್ದರಂತೆ. ಚಿತ್ರರಚನೆಯ ಹವ್ಯಾಸವು ದಿನವಿಡೀ ನಮ್ಮನ್ನು ಕ್ರಿಯಾತ್ಮಕವಾಗಿ ಯೋಚಿಸಲು ಸಹಕರಿಸುವುದರ ಜೊತೆಗೆ ನಮ್ಮ ಗ್ರಹಿಕಾ ಸಾಮರ್ಥ್ಯವನ್ನು ಕೂಡ ಹೆಚ್ಚಿಸುತ್ತದೆ ಎನ್ನುವ Bhoomika face painting, wall painting, hand painting, caricature art ಮುಂತಾದ ಕಲಾ ಪ್ರಕಾರಗಳಲ್ಲಿ ಕೈಯಾಡಿಸಿ ಯಶಸ್ಸನ್ನು ಕಂಡಿದ್ದಾಳೆ. ಹಲವಾರು ಚಿತ್ರಕಲಾ ಸ್ಪರ್ಧೆಯಲ್ಲಿ ಭಾಗವಹಿಸಿರುವ ಈಕೆ ವಿಜಯ ಕರ್ನಾಟಕ ದಿನಪತ್ರಿಕೆಯವರು ವಿಶ್ವ ಪರಿಸರ ದಿನಾಚರಣೆಯ ಪ್ರಯುಕ್ತ ನಡೆಸಿದ ಜಿಲ್ಲಾ ಮಟ್ಟದ ಚಿತ್ರಕಲಾ ಸ್ಪರ್ಧೆಗೆ ಸತತ 2 ಬಾರಿ ಆಯ್ಕೆಯಾಗಿದ್ದಾಳೆ. ಸಾಹಿತ್ಯ ಮತ್ತು ಸಂಗೀತ ಕ್ಷೇತ್ರದಲ್ಲಿ ಭೂಮಿಕಾ. 3ನೇ ತರಗತಿಯಲ್ಲಿದ್ದಾಗಲೇ ಸವಿತಾ ಗೋಪಾಲಕೃಷ್ಣ ಬಳಿ ಸಂಗೀತದ ಮೊದಲಕ್ಷರಗಳನ್ನು ಕಲಿತ ಭೂಮಿಕಾ ಪ್ರಸ್ತುತ ಕಾಂಚನ ಈಶ್ವರ ಭಟ್ ಬಳಿ ಸಂಗೀತಾಭ್ಯಾಸ ಮಾಡುತ್ತಿದ್ದಾಳೆ. ಶಾಸ್ತ್ರೀಯ ಸಂಗೀತ, ಭಕ್ತಿಗೀತೆ, ಭಾವಗೀತೆ, ಜನಪದ ಗೀತೆಗಳನ್ನು ಸುಶ್ರಾವ್ಯವಾಗಿ ಹಾಡುವ ಈಕೆ ಹಲವಾರು ಗಾಯನ ಸ್ಪರ್ಧೆಗಳಲ್ಲಿ ಬಹುಮಾನ ಪಡೆದಿರುತ್ತಾಳೆ. ಇದರ ಜೊತೆಗೆ ಪ್ರಾಥಮಿಕ ಶಾಲಾ ಹಂತದಲ್ಲೇ ಶಿಕ್ಷಕರಾದ ಪ್ರಶಾಂತ್ ಅನಂತಾಡಿ ಅವರ ಪ್ರೇರಣೆಯಿಂದ ಬರಹದಲ್ಲೂ ತನ್ನನ್ನು ತೊಡಗಿಸಿಕೊಂಡಿರುವ ಭೂಮಿಕಾಳ ಕತೆ, ಕವನಗಳು ಡಾಕ್ಟರ್ ಶಿವರಾಮ ಕಾರಂತ ಸಾಹಿತ್ಯ ವೇದಿಕೆ ಅನ್ನುವ ಶಾಲಾ ಸಾಹಿತ್ಯ ಬಳಗದ ಮೂಲಕ ಮಾತ್ರವಲ್ಲದೆ ಉದಯವಾಣಿ ಪತ್ರಿಕೆಯ ಮೂಲಕವೂ ಓದುಗರನ್ನು ತಲುಪಿತ್ತು. ದಕ್ಷಿಣ ಕನ್ನಡ ಜಿಲ್ಲಾ ಮಕ್ಕಳ ಸಾಹಿತ್ಯ ಸಂಗಮದ ಆಶ್ರಯದಲ್ಲಿ ನಡೆದ ಮಕ್ಕಳ ಧ್ವನಿ ಕವಿಗೋಷ್ಠಿಯಲ್ಲಿ 2 ಬಾರಿ ದಕ್ಷಿಣ ಕನ್ನಡ ಜಿಲ್ಲಾ ಸಾಹಿತ್ಯ ಪರಿಷತ್ತು Puttur ಘಟಕದ ವತಿಯಿಂದ ನಡೆದ ಭಾರತೀಯ ಬಹುಭಾಷಾ ಉತ್ಸವದ ಕವಿಗೋಷ್ಠಿಯಲ್ಲೂ 2 ಬಾರಿ ಕವನ ವಾಚನ ಮಾಡಿರುವ ಈಕೆ ತನ್ನ ಪ್ರೌಢಶಾಲಾ ಹಂತದಲ್ಲೇ ಪ್ರಶಾಂತ್ ಅನಂತಾಡಿಯವರ ಪ್ರೇರಣೆಯಿಂದ ಚಿನ್ನದ ಗರಿ ಅನ್ನುವ ಸ್ವರಚಿತ ಕವನ ಸಂಕಲನಗಳನ್ನು ಹೊರತಂದಿದ್ದಾಳೆ. ಪ್ರತಿಭೆಯಲ್ಲೂ ಸೈ, ಕಲಿಕೆಯಲ್ಲೂ ಎತ್ತಿದ ಕೈ.
ತನ್ನ ದಿನಚರಿಯ ಬಹುಪಾಲು ಸಮಯವನ್ನು ಕಲೆ, ಸಾಹಿತ್ಯ, ಸಂಗೀತ, ನೃತ್ಯ, ಯಕ್ಷಗಾನಕ್ಕೆಂದೇ ಮೀಸಲಿರಿಸಿ ಬಹುಮುಖ ಪ್ರತಿಭೆ ಎನಿಸಿಕೊಂಡಿರುವ ಭೂಮಿಕಾಳಿಗೆ ಪಠ್ಯದ ಕಡೆ ಕಣ್ಣು ಹಾಯಿಸಲು ಸಮಯವಾದರೂ ಎಲ್ಲಿದೆ? ಕಲಿಕೆಯಲ್ಲಿ ಹಿಂದುಳಿದಿರಬಹುದೇ ಅನ್ನುವ ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿ ಮೂಡಿದರೆ ಅಲ್ಲೂ ಭೂಮಿಕಾ ಅಚ್ಚರಿಯನ್ನೇ ಮೂಡಿಸುತ್ತಾಳೆ. ಯಾಕೆಂದರೆ 2023-24ನೇ ಸಾಲಿನ ದ್ವಿತೀಯ ಪಿಯುಸಿ ಪರೀಕ್ಷೆಯ ವಾಣಿಜ್ಯ ವಿಭಾಗದಲ್ಲಿ ಈಕೆ 589 ಅಂಕಗಳನ್ನು ಪಡೆದು ರಾಜ್ಯಕ್ಕೆ 9ನೇ ಸ್ಥಾನಿಯಾಗಿ, ತಾಲೂಕಿಗೆ ದ್ವಿತೀಯ ಸ್ಥಾನಿಯಾಗಿ, ನರೇಂದ್ರ ಪದವಿ ಪೂರ್ವ ಕಾಲೇಜಿಗೆ ಮೊದಲ ಸ್ಥಾನಿಯಾಗಿ, ರ್ಯಾಂಕ್ ವಿದ್ಯಾರ್ಥಿನಿಯಾಗಿ ಮಿಂಚುತ್ತಾಳೆ. ಪ್ರತಿಭೆ ಮತ್ತು ಕಲಿಕೆ ಎರಡನ್ನೂ ಜೊತೆ ಜೊತೆಗೆ ನಿಭಾಯಿಸಿಕೊಂಡು ಎರಡರಲ್ಲೂ ಯಶಸ್ಸು ಗಳಿಸಲು ಹೇಗೆ ಸಾಧ್ಯ ಅನ್ನುವ ಪ್ರಶ್ನೆಗೆ ಉತ್ತರಿಸಿದ ಭೂಮಿಕಾ, ಪಿಯುಸಿಯಲ್ಲಿ ರ್ಯಾಂಕ್ ಪಡೆಯಲೇಬೇಕೆಂಬ ಛಲ ನನ್ನಲ್ಲಿತ್ತು. ಹಾಗಾಗಿ ವೇಳಾಪಟ್ಟಿಯನ್ನು ಸಿದ್ಧಪಡಿಸಿ ಕಲಿಕೆ ಮತ್ತು ಹವ್ಯಾಸ ಎರಡಕ್ಕೂ ಸಮ ಪ್ರಮಾಣದ ಸಮಯ ಹೊಂದಿಸಿಕೊಂಡೆ. ಶ್ರದ್ಧೆಯಿಂದ ಅಧ್ಯಯನ ನಿರತಳಾದೆ. ನನ್ನ ತಂದೆ ತಾಯಿ ಕೂಡ ಎರಡಕ್ಕೂ ಪ್ರೋತ್ಸಾಹ ನೀಡಿ ಎಲ್ಲೂ ಕೊರತೆಯಾಗದಂತೆ ನೋಡಿಕೊಂಡು ಪ್ರೋತ್ಸಾಹ ನೀಡಿದರು. ಹಾಗಾಗಿ ನನ್ನ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿತು ಎಂದು ಹೆಮ್ಮೆಯಿಂದ ಹೇಳುತ್ತಾಳೆ. ಮೆಟ್ಟಿಲೇರುವ ಹಂತದಲ್ಲಿ ಮುಡಿಗೇರಿದ ಗರಿಗಳು. ಈಕೆಯ ಕಲಿಕಾ ಸಾಧನೆಯನ್ನು ಗುರುತಿಸಿ ಕರ್ನಾಟಕ ಸ್ಟೇಟ್ ಟೈಲರ್ಸ್ ಅಸೋಸಿಯೇಷನ್ ಕ್ಷೇತ್ರ ಸಮಿತಿ Puttur, ವಿಶ್ವಕರ್ಮ ಸಮಾಜ ವಿದ್ಯಾವರ್ಧಕ ಸಂಘ, ಬ್ರಹ್ಮಶ್ರೀ ಮಿತ್ತೂರು ಪುರೋಹಿತ ತಿಮ್ಮಯ್ಯ ಭಟ್ಟ ಸಂಪ್ರತಿಷ್ಠಾನ, ವಿದ್ಯಾಕುಟೀರ ಕಬಕ, ಶ್ರೀ ವಿಶ್ವಕರ್ಮ ಸಮಾಜ ಸಭಾ, ಶ್ರೀ ವಿಶ್ವಕರ್ಮ ಮಂದಿರ ಬೀರಮಲೆ, ವಿದ್ಯಾಭಾರತಿ ಕರ್ನಾಟಕ ದಕ್ಷಿಣ ಕನ್ನಡ ಜಿಲ್ಲೆ ಮುಂತಾದ ಸಂಘ ಸಂಸ್ಥೆಗಳು ಗೌರವ ಪುರಸ್ಕಾರ ನೀಡಿ ಹರಸಿವೆ. ಶಾಲಾ ದಿನಗಳಲ್ಲಿ ನಡೆದ ಪ್ರತಿಭಾ ಕಾರಂಜಿಯಲ್ಲಿ ಕ್ಲಸ್ಟರ್ ಮಟ್ಟದ ಓದು, ಚಿತ್ರಕಲೆ, ಸಂಸ್ಕೃತ ಕಂಠಪಾಠ ಮುಂತಾದ ಸ್ಪರ್ಧೆಗಳಲ್ಲಿ ಪ್ರಥಮ ಬಹುಮಾನ, ಗಣೇಶೋತ್ಸವ ಸಮಿತಿ ಏರ್ಪಡಿಸಿದ್ದ ಚಿತ್ರಕಲಾ ಸ್ಪರ್ಧೆಯಲ್ಲಿ ಪ್ರಥಮ, ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಶಾಂತಿವನ ಟ್ರಸ್ಟ್ ಆಯೋಜಿಸಿದ ಚಿತ್ರಕಲಾ ಸ್ಪರ್ಧೆಯಲ್ಲಿ ತೃತೀಯ, ವಿವೇಕಾನಂದ ತಾಂತ್ರಿಕ ಮಹಾವಿಶ್ವವಿದ್ಯಾಲಯ ಕನ್ನಡ ಸಂಘ ಆಯೋಜಿಸಿರುವ ಗಾಯನ ಸ್ಪರ್ಧೆಯಲ್ಲಿ ತೃತೀಯ, ವಿವೇಕಾನಂದ ವಿದ್ಯಾವರ್ಧಕ ಸಂಘ ಗಣೇಶ ಚತುರ್ಥಿ ಪ್ರಯುಕ್ತ ಆಯೋಜಿಸಿರುವ ಭಕ್ತಿಗೀತೆ ಸ್ಪರ್ಧೆಯಲ್ಲಿ ಪ್ರಥಮ, ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ವತಿಯಿಂದ ನಡೆದ ಚಿತ್ರಕಲಾ ಸ್ಪರ್ಧೆಯಲ್ಲಿ ಪ್ರಥಮ, ಭಾರತ ಚುನಾವಣಾ ಆಯೋಗ ನಡೆಸಿದ ಕೋಲಾಟ ಸ್ಪರ್ಧೆಯಲ್ಲಿ ತೃತೀಯ, ಜೀವ ವಿಮಾ ನಿಗಮ ನಡೆಸಿದ ಚಿತ್ರಕಲಾ ಸ್ಪರ್ಧೆಯಲ್ಲಿ ತೃತೀಯ ಮತ್ತು ಪ್ರಬಂಧ ಸ್ಪರ್ಧೆಯಲ್ಲಿ ತೃತೀಯ, ದಕ್ಷಿಣ ಕನ್ನಡ ಜಿಲ್ಲಾ ವಿಶ್ವಕರ್ಮ ಹಿತರಕ್ಷಣಾ ಸಂಘ Puttur ಆಯೋಜಿಸಿದ್ದ ಚಿತ್ರಕಲಾ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನವನ್ನು ಪಡೆದಿರುತ್ತಾಳೆ. ಹಲವು ದಾರಿ ಸೇರಲೊಂದು ನಿಶ್ಚಿತ ಗುರಿ. ಹೀಗೆ ಹಲವು ರಂಗದಲ್ಲೂ ತನ್ನ ಪ್ರತಿಭೆಯ ಛಾಪನ್ನು ಬೀರಿರುವ ಈಕೆ ಕಾರ್ಯಕ್ರಮ ನಿರೂಪಣೆ, ಅಡುಗೆ, ಮದರಂಗಿ, ಭಾಷಣ, ಪ್ರಬಂಧ, ಕರಕುಶಲ ಕಲೆಗಳು, ಭಜನೆ, ರಂಗೋಲಿ, ಪುಸ್ತಕ ಸಂಗ್ರಹ, ವಿಷಯ ಸಂಗ್ರಹ ಮುಂತಾದ ಹವ್ಯಾಸಗಳಲ್ಲಿ ಕೂಡ ತನ್ನನ್ನು ತೊಡಗಿಸಿಕೊಂಡಿದ್ದಾಳೆ. ಭವಿಷ್ಯದಲ್ಲಿ ಚಾರ್ಟೆಡ್ ಅಕೌಂಟೆಂಟ್ ಆಗಬೇಕೆನ್ನುವ ಕನಸನ್ನು ಹೊತ್ತಿರುವ ಈಕೆ ನಾನು ಆಯ್ಕೆ ಮಾಡಿಕೊಂಡಿರುವ ಈ ಕ್ಷೇತ್ರದಲ್ಲಿ ಮುಂದೆ ಸಾಗಲು ಬಹಳಷ್ಟು ಅಧ್ಯಯನದ ಅವಶ್ಯಕತೆ ಇದೆ ಮತ್ತು ಓದುವುದು ಅತ್ಯಂತ ಪ್ರಮುಖ ಭಾಗ ಅನ್ನುವುದು ಕೂಡ ನನಗೆ ತಿಳಿದಿದೆ. ಆದರೆ ಈ ಓದಿನ ಜೊತೆಗೆ ನಾನು ತೊಡಗಿಸಿಕೊಂಡಿರುವ ಕಲಾಕ್ಷೇತ್ರವನ್ನು ಕೂಡ ಜೊತೆಗೆ ಕೊಂಡೊಯ್ಯುತ್ತೇನೆ. ಯಾಕೆಂದರೆ ಈ ಹವ್ಯಾಸಗಳೇ ನನಗೆ ಶಕ್ತಿ, ಚೈತನ್ಯವನ್ನು ತುಂಬುವಂಥದ್ದು. ಎಲ್ಲ ಕ್ಷೇತ್ರವನ್ನು ಸಮಾನವಾಗಿ ಸರಿದೂಗಿಸಿಕೊಂಡು ಹೋಗುವುದು ಕಷ್ಟ ಸಾಧ್ಯವೆನಿಸಿದರೂ ತಂದೆ ತಾಯಿಯ ಕನಸನ್ನು ನನಸು ಮಾಡುವ ಸಲುವಾಗಿ ಮುಂದೆ ನಾನು ದೊಡ್ಡ ಮಟ್ಟದ ಸಾಧನೆ ಮಾಡಲೇಬೇಕು. ಸೋತಾಗ ಕುಗ್ಗದೆ, ಗೆದ್ದಾಗ ಹಿಗ್ಗದೆ ಮುಂದುವರಿಯಬೇಕೆನ್ನುವ ತಂದೆ ತಾಯಿ ಕಲಿಸಿದ ಪಾಠವನ್ನು ಅಳವಡಿಸಿಕೊಂಡು ಮುಂದೆ ಸಾಗುವ ಆಶಯ ನನ್ನದು ಅನ್ನುವ ಭೂಮಿಕಾಳಿಗೆ ನಿಮ್ಮೆಲ್ಲರ ಹಾರೈಕೆಯ ಶ್ರೀರಕ್ಷೆ ಇರಲಿ.